ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ, ನನ್ನ ಆಲ್ ಒತ್ತಿದ್ರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವಿವತ್ತೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಮಲೆತಿರಿಕೆ ಬೆಟ್ಟ ಅಂತ ಒಂದು ಬೆಟ್ಟದ ಮೇಲಂತೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೇನೆ. 2-3 ವರ್ಷದಿಂದ ಹೋಗಬೇಕು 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 ಅಂತ ಈ ದಿನ ಅದಕ್ಕೊಂದು ಗಳಿಗೆ ಸಿಕ್ಕಿದೆ ಹೋಗಲಿಕ್ಕೆ. ಹಾಗೆ ನಾವು ಇವತ್ತು ಒಂದು ಟೆಂಪಲ್ ರೌಂಡ್ ನಮ್ಮದು. ತುಂಬ ಜನ ಇದ್ದೇವೆ ನಾವು ಹೋಗೋಕ್ಕೆ, ಒಂದು 20 ಜನ ಇರ್ಬೋದು ಅಂತ ಅಂದ್ಕೋತೇನೆ, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಅಲ್ಲಿ ದೇವಸ್ಥಾನ ಹೇಗಿದೆ, ಪ್ಲೇಸ್ ಹೇಗಿದೆ ಅಂತ ನೋಡುವ. ನಾನೀಗ ನನ್ನ ಗೀತಾ ಮಾಮಿಗೆ ವೇಟಿಂಗ್. ಗೊತ್ತಲ್ವ, ನಾನು ನನ್ನ ಮನೆಯಿಂದ ಹೊರಡಬೇಕಿದ್ರೆ ಯಾವಾಗಲೂ ಗೀತಾ ಮಾಮಿಗೆ ವೇಟಿಂಗ್ ಮಾಡ್ತಾ ಇರ್ತೇನೆ. ಗೀತಾ ಮಾಮಿ ಬರಬೇಕಷ್ಟೇ. ಪೂಜೆ ಸರ್. ನಮ್ಮ ಟ್ರಿಪ್ ಇವತ್ತು ನೋಡಿ, ಪಿಕಪ್ಪಲ್ಲಿ ಎರಡು ಪಿಕಪ್ಪಲ್ಲಿ ಜನ ಇದ್ದೇವೆ ನಾವು. ಒಳ್ಳೆ ಕಾಫಿ ತೆಗಿಲಿಕ್ಕೆ ಹೋಗುವಾಗೆ ಆಗಿದೆ.
ನಾವು ಪಿಕಪ್ ಮಾಡಲಿಕ್ಕೆ ಕಾರಣ ಅದು ಫುಲ್ ಅಪ್, ಬೇರೆ ಗಾಡಿಗಳು ಯಾವುದು ಹೋಗೋದಿಲ್ಲ, ಹಾಗಾಗಿ ಪಿಕಪ್ ಮಾಡಿದ್ದೇವೆ. ಮತ್ತು ಬಿಟ್ಟರೆ ಜೀಪೇ ಆಗಬೇಕು ಅಂತ ಕಾಣ್ತದೆ. ಆದರೆ ನಾವು 26 ಜನ ಇದ್ದೇವೆ, ಎರಡು ಪಿಕಪ್ ಅಂತ ಹೇಳುವಾಗ 26 ಜನ ಇದ್ದೇವೆ. ಮತ್ತೊಂದು ಈ ಥರ ಕೂತ್ಕೊಂಡು ಹೋಗೋದು ಒಂದು ಚಂದ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಜೊತೆಗೆ ನೋಡಿ, ನೇಚರ್ ಅಂತೂ ತುಂಬ ಖುಷಿ ಆಗ್ತಿತ್ತು. ಫೈನಲಿ 1 ಅವರ್ ಹತ್ರ ಹತ್ರ ಆಯಿತು.
ಮಲೆತಿರಿಕೆ ದೇವಸ್ಥಾನ ಕರ್ಡ.
ಇನ್ನೂ ಅಪ್ಪೆ.
ಸಿಂಗಲ್ ರೋಡು, ಫುಲ್ ಅಪ್ಪು ದೇವಸ್ಥಾನ ತನಕ.
ಇದೆ ಅಂತೆ. ಫುಲ್ ಮೇಲಿನ ತೋಟ, ಕೆಳಗಿನ ತೋಟ, ಮನೆ ಅಂತೂ ಸ್ವಲ್ಪ ಕಮ್ಮಿ ಇದೆ. ಸೀನ್ ಅಂತೂ ಸಖತ್ತಿದೆ. ಈ ಮಡಿಕೇರಿ ರೋಡಲ್ಲಿ ಸೀನ್ ಸಿಗತ್ತೆ, ಬಿಸ್ಲೆಘಾಟ ಆಚೆ ಹೋಗಬೇಕಿದ್ರೆ ಸೀನ್ ಸಿಗತ್ತೆ. ನಂದು ಕೆಲವು ಸ್ಟೇಟಸ್ ನೋಡಿದಾಗೆಲ್ಲ ಕೇಳಿದ್ದಾರೆ, ಎಂತ ಕಾಶ್ಮೀರಿಗೆ ಹೋಗಿದ್ದೀರಾ ನೀವು ಅಂತ. ಆ ಥರ ಎಲ್ಲ ಸೀನ್ ಸಿಕ್ಕಿದೆ. ತುಂಬ ಚೆಂದ ಇತ್ತು. ಚಂದ ನಾವೆಲ್ಲರ ಜೊತೆ ಸೇರಿ ಫನ್ ಮಾಡಿಕೊಂಡು, ತಮಾಷೆ ಮಾಡಿಕೊಂಡು, ಕಾಲು ಎಳ್ಕೊಂಡು ಹೋಗೋದು ಅಂತೇಳಿದರೆ ಅದು ಇನ್ನೂ ತುಂಬ ಚೆಂದ ಇರುತ್ತೆ. ಈಗ ಜೀಪ್ ಮಾಡಿದರೆ ಎರಡು ಜೀಪ್ ಮಾಡಬೇಕಿತ್ತು. ಈಗ ಪಿಕಪ್ಪಲ್ಲೇ ಎರಡು ಪಿಕಪ್ ಅಂತ ಹೇಳುವಾಗ ಆಚೆ ಈಚೆ ಶೇರ್ ಆಗಿದ್ದೇವೆ.
ಆದರೂ ನಾವು ಅಲ್ಲಿ ಹೋದ್ಮೇಲೆ ಪಕ್ಕ ಫನ್ ಮಾಡ್ತೇವೆ ಒಟ್ಟಿಗೆ ಎಲ್ಲರೂ ಸೇರಿ.
ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ನಾವು. ನಾನು ಮುಂದೆ ಹೋಗ್ತೇನೆ. ಗೌಜಲ್ಲಿ ಹೋಗ್ತಾ ಇದ್ದೇವೆ. ಎಲ್ಲ ಹೆಂಗಸರೇ,
ಮಹಿಳೆಯರೇ,
ಮಹಿಳೆಯರ ಒಂದು ಸಂಘ,
ಮಹಿಳಾ ತಂಡ.
ಅಬ್ಬಾ, ಹಾ, ಚಂದ ಇದೆ. ಕಾಡು ಮಧ್ಯದಲ್ಲಿ ದೇವಸ್ಥಾನ. ಇದೊಂದು ಕಟ್ಟಬೇಕಿದ್ರೇನೆ ನೋಡಿ, ಗಂಟೆ ಗಂಟೆ ಹಿಡಿಯುವ. ಮಳೆತೀರಿಕೆ ಬೆಟ್ಟ. ಹಾ, ನಮ್ಮ ತಂಡದ ಲೀಡರ್ ಸುಮನಕ್ಕ ಬೈತಾ ಇದ್ದಾರೆ ಎಲ್ರಿಗೂ, ಸೈಲೆಂಟ್ ಇರಬೇಕಂತೆ. ಎಲ್ಲ ಬರ್ತಾ ಇದ್ದಾರೆ ಹಿಂದೆಯಿಂದ. ಈ ಕಾಡಲ್ಲಿ ಸಹ ನೆಟ್ವರ್ಕ್ ಇರೋದೇ ಆಶ್ಚರ್ಯ ಇಲ್ಲಿ. ಆದಿತ್ಯ, ಓ ಆದಿತ್ಯ, ಕೈಯ ಎಲ್ಲದು ಒಳಗ.
ಇದು ಕಾಲು ತೊಳೆದು ಹೋಗಲಿಕ್ಕೆ ನೀರು, ಸಣ್ಣ ಕೆರೆ ಟೈಪ್ ಮಾಡಿದ್ದಾರೆ. ಕಾಲು ತೊಳ್ಕೊಂಡು ಆಚೆ ಹೋಗಬೇಕು ಅಂತ. ಇಲ್ಲಿ ಇದು ಅರ್ಚಕರು ಸ್ನಾನ ಮಾಡುವ ಕೆರೆ ಅಂತೆ, ಇಲ್ಲಿ ಅವರು ಸ್ನಾನ ಮಾಡೋದು. ಅದರ ಪಕ್ಕದಲ್ಲೊಂದು ಇದೇ ಟೈಪ್ ಇದೆ, ಕುಡಿಯುವ ನೀರು ಅಂತ. ಇಲ್ಲಿ ಗಂಟೆಗಳು, ಫುಲ್ ಗಂಟೆಗಳು ಹರಕೆಗೆ ಬಂದಿರೋದು ನೋಡಿ, ಲೈನಲ್ಲಿ ಗಂಟೆ ಇದೆ. ಈಗ ಸ್ವಲ್ಪ ದಿನದ ಮುಂಚೆ ಹಬ್ಬ ಆಗಿದೆ, ಹಬ್ಬದ ಚಪ್ಪರೆಲ್ಲ ಹಾಗೇ ಇದೆ ನೋಡಿ. ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ. ಶಿವನ ದೇವಸ್ಥಾನ. ಅಂತೂ ಇಂತೂ ಇಲ್ಲಿಗೆ ಬರಲಿಕ್ಕೆ ನಮಗೊಂದು, ಎಲ್ಲರ ಜೊತೆ ಬರಲಿಕ್ಕೆ ಒಂದು ಯೋಗ ನೋಡಿ. ಪ್ರಶಾಂತವಾದ ದೇವಸ್ಥಾನ, ಯಾವುದೇ ಜಂಜಾಟ ಇಲ್ಲ. ಕೇಳಿದರೆ ಪಕ್ಷಿಗಳ ಕಲರವ ಮಾತ್ರ ಕೇಳಬೇಕಿಲ್ಲಿ, ಬೇರೆ ಎಂತ ಸಹ ಇಲ್ಲ. ಪ್ರಶಾಂತವಾದ ಜಾಗದಲ್ಲಿ ಇರೋ ದೇವಸ್ಥಾನ ತುಂಬ ನೀಟಾಗಿ. ಹೇಗೂ ನಾವು ಫ್ರೀಯಾಗಿದ್ವಿ, ಪೂಜೆಗೆ ಟೈಮ್ ಇತ್ತು. ಗುಡಿಸು ಅಂತ ಹೇಳುವಾಗ ಈ ಚಪ್ರನೆಲ್ಲ ತೆಗಿಲಿಕ್ಕೆ ಹೇಳಿದರು ಅರ್ಚಕರು. ಹಾಗಾಗಿ ನಮಗೆ ದೇವರ ಸೇವೆ ಮಾಡುವ ಸಹ ಯೋಗ. ನೋಡಿ, ಇದು ಅರ್ಚಕರ ಸ್ನಾನದ ಕೆರೆ. ಹಾಗೆ ಇನ್ನೊಂದು ಇದು ಕುಡಿಯುವ ನೀರು, ಬೋರ್ಡ್ ಸಹ ಹಾಕಿದ್ದಾರೆ ಕುಡಿಯುವ ನೀರು ಅಂತ. ನಮಗೆ ಬರಲಿಕ್ಕೆ ಯೋಗದ ಜೊತೆಗೆ ಇಲ್ಲಿ ಒಂದು ಕೆಲಸ ಮಾಡುವ ಸಹ ಯೋಗ ನೋಡಿ. ಯಾರಿಗೆ ಸಿಗ್ತದೆ ಹೀಗೆಲ್ಲ? ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ ಏನು ಅಂತ. ಎಲ್ಲರೂ ಪ್ರತಿಯೊಬ್ಬರು ಸಣ್ಣ ಮಕ್ಕಳು ಸಹ ಕೆಲಸ ಮಾಡಿದ್ದಾರೆ ಇಲ್ಲಿ. ಯಾರು ಸಹ ಕೆಲಸ ಮಾಡದವರು ಯಾರೂ ಇಲ್ಲ, ಎಲ್ಲರೂ ಕೆಲಸ ಮಾಡಿದ್ದಾರೆ. ಲಾಸ್ಟಿಗೆ ಸ್ವಲ್ಪ ದೇವಸ್ಥಾನನ ನೀಟ್ ಮಾಡಿಟ್ಟಿದ್ದೇವೆ ನಾವು, ಗುಡಿಸಿ ತೆಗೆದು ಎಲ್ಲ. ಈ ದಿನ ತುಂಬ ಖುಷಿಯಾಗಿತ್ತು. ಮನೆಯಿಂದ ಹೊರಟು ಬಂದು ದೇವಸ್ಥಾನಕ್ಕೆ ಬಂದು ಪೂಜೆ ಜೊತೆಗೆ ಕೆಲಸ ಮಾಡಿ, ಜೊತೆಗೆ ಭಜನೆ ಮಾಡಿದ್ವಿ ನಾವು. ನಮ್ಮದು ವಿನಾಯಕ ಭಜನಾ ಮಂಡಳಿ ಅಂತಲೇ ಇದೆ. ನಾವು ಎಲ್ಲಿ ಹೋದರೂ ಭಜನೆಗೆ ಕೂತ್ಕೊಳ್ತೇವೆ. ಹಾಗಾಗಿ ಇಲ್ಲಿ ಹೇಗೂ ದೇವಸ್ಥಾನ ಟೈಮ್ ಇತ್ತು, ಕೂತು ಭಜನೆ ಎಲ್ಲ ಮಾಡಿದ್ವಿ. ಮನಸ್ಸಿಗೆ ತುಂಬ ಸಂತೋಷ ಭಜನೆ ಮಾಡಿದರೆ. ಆದರೆ ನಮಗೆ ಎಷ್ಟು ಟೈಮ್ ಇತ್ತು ಅಷ್ಟು ಟೈಮಲ್ಲಿ ನಾವು ಭಜನೆ ಮಾಡಿದ್ದೇವೆ. ಇಲ್ಲಿ ಊಟದ ವ್ಯವಸ್ಥೆ ಇಲ್ಲ, ಅಂದರೆ ಖಾರ ಅಂದರೆ ಅನ್ನ ಮಾಡಿದರೆ ಸಾಂಬಾರು ಬೇಕು, ಅದು ಮಾಡೋದಿಲ್ಲ ಅಂತ ಇಲ್ಲಿ. ಹಾಗಾಗಿ ಪಾಯಸ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಶರಣು ಸಾಂಬ.
ಪ್ರೀತಿ ಪುತ್ರನೇ ಶರಣು ಸಾಂಬನ ಪ್ರೀತಿ ಪುತ್ರನೇ ಶರಣು ಜನರಿಗೆ ಮಿತ್ರನೇ ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ. ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ.
ಪಾಯಸ ಬೇರೆ ಗೆಲೋ ಮಜ ಪಾಯ್.
ಇಲ್ಲಿ ನೈವೇದ್ಯ ಅಂತ ಹೇಳಿದರೆ ಪಾಯಸ. ನಾವು ಅಕ್ಕಿ ಬೆಲ್ಲ ತಂದು ಕೊಟ್ಟರೆ ಅವರು ಪಾಯಸ ಮಾಡಿ ಕೊಡ್ತಾರೆ ನೋಡಿ.
ಎಲ್ಲರೂ ಊಟದ ಟೈಮ್ ನೋಡಿ. ಮನೆಯಿಂದ ಅವರಿಗೆ ಬೇಕಾದನ್ನ ಅವರವರೇ ತಂದಿದ್ದಾರೆ. ಎಲ್ಲ ಊಟ ಮಾಡ್ತಾ ಇದ್ದಾರೆ. ಯಾರ್ದ್ಯಾರ್ದು ಏನೇನು ಸ್ಪೆಷಲ್ ಇದೆ ನೋಡುವ. ನಾನಂತೂ ಇವತ್ತು ಉಪ್ಪಿನಕಾಯಿ ತಂದಿದ್ದೇನೆ, ಅಮ್ಮನ ಕೈ ರುಚಿ. ಎಲ್ಲರೂ ಕೇಳ್ತಾ ಇದ್ರು ಉಪ್ಪಿನಕಾಯಿ ಬೇಕು ಅಂತ, ಹಾಗಾಗಿ ಎಲ್ಲರಿಗೊಂದು ಟೇಸ್ಟ್ ಮಾಡಿಸುವ ಅಂತ ತಂದಿದ್ದೇನೆ.
ಬಿಡಿ.